ನಮಸ್ಕಾರ ಗುರು ಎಲ್ರಿಗೂ, ನಾನು ನಿಮ್ಮ MR ಕನ್ನಡಿಗ ಮಾತಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಎಲ್ಲರಿಗೂ welcome ಮಾಡ್ತಾ, ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಎಷ್ಟೋ RCB ಫ್ಯಾನ್ಸ್ಗಳಿಗೆ ಅನಿಸ್ತಾ ಇರುತ್ತೆ, ನಾವು ಒರಿಜಿನಲ್ RCB ಜೆರ್ಸಿನ ತಗೋಬೇಕು, ಹೇಗ್ ತಗೊಳ್ಳೋದು, ಎಲ್ಲಿ ತಗೊಳ್ಳೋದು ಅಂತ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಸೊ ಅದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ತಡ ಮಾಡೋಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ಬಿಡಿ, ಇದೇ ರೀತಿ IPL ಅಪ್ಡೇಟ್ಸ್ಗಳಿಗಾಗಿ. ಸೊ ಬನ್ನಿ, ವಿಡಿಯೋ ನೋಡ್ಕೊಂಬರೋಣ.
ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು.
ನಾವು ಮೊದಲನೇದಾಗಿ ನಾವು ಪ್ಲೇ ಸ್ಟೋರ್ ಅಲ್ಲಿ RCB official page ನ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಅದನ್ನ ಲಿಂಕ್ ನ ನಾನು ನನ್ನ ಬಯೋಲ್ ಕೊಟ್ಟಿದ್ದೀನಿ. ಸೊ ಹೋಗಿ ಚೆಕ್ ಮಾಡ್ಕೊಂಡು ಅದನ್ನ ಅಫಿಷಿಯಲ್ ಪೇಜ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಒರಿಜಿನಲ್ ಜೆರ್ಸಿ ಸಿಗುತ್ತೆ RCB ಅವ್ರ ಕಡೆಯಿಂದನೇ, ಟೀಮ್ ಮ್ಯಾನೇಜ್ಮೆಂಟ್ ಕಡೆಯಿಂದನೇ. ಸೊ ಬನ್ನಿ, ಅದು RCB official page ನ ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ಳೋಣ. ಇದು ಎಲ್ಲ ಕಡೆ ಅವೈಲಬಲ್ ಇದೆ ಅಂತಂದ್ರೆ ನೀವು ಲಿಂಕ್ ಮುಖಾಂತರನೂ ಡೌನ್ಲೋಡ್ ಮಾಡ್ಕೋಬಹುದು, ಆಪ್ ಸ್ಟೋರ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಕೋಬಹುದು. ನೋಡಿ, RCB official app ಅಂತ ಹೊಡೆದ್ರೆ ಇಲ್ಲಿ ಎಂಟರ್ ಆಗುತ್ತೆ. ನೋಡಿ, RCB official live IPL, ಈ ತರ ಲೈವ್ ಕ್ರಿಕೆಟ್. ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಈಗ ಇದು ಇನ್ಸ್ಟಾಲ್ ಆಗಿದೆ. ಬನ್ನಿ, ಓಪನ್ ಮಾಡೋಣ. ಹೇಗೆ ಲಾಗಿನ್ ಆಗೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಓಪನ್. ಸೊ ಈ ತರ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇದಾದ ನಂತರ ನೀವು ಸೈನ್ ಅಪ್ ಆರ್ ಲಾಗಿನ್ ಅಂತ ಕೊಡ್ಬೋದು, ಇಲ್ಲ ಅಂತಂದ್ರೆ "Skip and enter as guest user" ಅಂತ ಕೊಡ್ಬೋದು. ಅಲ್ಲಿ ಕೊಟ್ರೆ ನಿಮ್ಗೆ ಮುಂದೆ ಸ್ಟೆಪ್ಸ್ ಅಲ್ಲಿ ಕಷ್ಟ ಆಗುತ್ತೆ, ಯಾಕಂದ್ರೆ ನೀವು ಲಾಗಿನ್ ಆಗ್ಲೇಬೇಕು. ಸೊ ಅದರಿಂದ ನೀವು ಏನಾದ್ರು ಜರ್ಸಿ ಬುಕ್ ಮಾಡಿದ್ರೆ, ಅದರಿಂದ ನೀವು ಇಲ್ಲಿ ಲಾಗಿನ್ ಅಂತ ಕೊಡಿ. ಇಲ್ಲಿ ನಿಮ್ಗೆ "Continue with Facebook, continue with email, continue with Google, continue with phone number" ಅಂತ ಇದೆ. ಸೊ ನೀವು ಇಷ್ಟಲ್ಲಿ ಯಾವ್ದು ಬೇಕಾದ್ರೂ ನೀವು ಲಾಗಿನ್ ಆಗ್ಬೋದು, ಯಾವ್ದ್ರಲ್ಲಿ ಬೇಕಾದ್ರೆ. ಸೊ ನಾನು ಈಸಿ ಆಗ್ಲಿ ಅಂತ ಕಂಟಿನ್ಯೂ ವಿತ್ ಫೋನ್ ನಂಬರ್ ಕೊಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ ಫೋನ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ, ನಿಮ್ಮ ಫೋನ್ ನಂಬರ್ನ. ಸೊ ಈ ತರ ನೀವು ಮೊಬೈಲ್ ನಂಬರ್ ಹಾಕಿದ್ಮೇಲೆ ಈ ತರ ಬರುತ್ತೆ. ಅದು ಸ್ಟೆಪ್ಸ್ಗಳಿದೆ, ಸ್ಟೆಪ್ಸ್ಗಳನ್ನ ಫಿಲ್ ಮಾಡಿದ್ರೆ ನೆಕ್ಸ್ಟ್ ಈ ತರ ನಿಮ್ಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ತರ ಓಪನ್ ಆದ್ಮೇಲೆ ನೀವು ಇದರಲ್ಲಿ ಟಿಕೆಟ್ ಕೂಡ ಬುಕ್ ಮಾಡ್ಕೋಬಹುದು. ಹಾಗೆ ನೀವು ಲೈವ್ ಅಪ್ಡೇಟ್ ನೋಡ್ಬೋದು. ನೋಡಿ, ನೀವು ಬೇಕಾದ್ರೆ ಮ್ಯಾಚಸ್ಗಳು ಯಾವ್ಯಾವ್ದು ಇದೆ ಅಂತ ನೋಡ್ಬೋದು, ನಮ್ಮ RCB ಮ್ಯಾಚಸ್ಗಳು. ಇದರಲ್ಲಿ ಕೂಡ ಅನ್ಬಾಕ್ಸಿಂಗ್ ಇವೆಂಟ್ಗೆ ಟಿಕೆಟ್ಗಳು ಇಲ್ಲೇ ಬಿಟ್ಟಿದ್ದು. ಯಾವುದೇ ರೀತಿ ಬುಕ್ ಮೈ ಶೋ ಅಲ್ಲೆಲ್ಲೂ ಬಿಟ್ಟಿರ್ಲಿಲ್ಲ. ಸೊ RCB ಅವರ ಅಫಿಷಿಯಲ್ ಪೇಜಲ್ಲೇ ಅವ್ರು ಬಿಟ್ಟಿದ್ರು ಅವ್ರ ಟಿಕೆಟ್ ಇದ್ರಿಂದ. ಸೊ ನೀವು ನೋಡ್ತಾ ಇರ್ಬೋದು, ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಈಡನ್ ಗಾರ್ಡನ್ ಅಲ್ಲಿ ನಡೀತಾ ಇರೋದು ಕೋಲ್ಕತ್ತಾದಲ್ಲಿ. ಸೊ ಈಗ ನೋಡಿ, ಈಗ ಎಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತೀನಿ. RCB ಜೆರ್ಸಿನ ಬುಕ್ ಮಾಡಕ್ ನೀವು ತಗೋಬೇಕು ಅಂತಂದ್ರೆ ಇಲ್ಲಿ ಮೋರ್ಗ್ ಹೋಗಿ. ಮೋರ್ಗ್ ಹೋಗಿ ಇಲ್ಲಿ ಟಿಕೆಟ್ಸ್ ಅಂತ ಇದೆ ನೋಡಿ. ಟಿಕೆಟ್ಸ್ ಹತ್ರ ಹೋದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಟಿಕೆಟ್ಸ್ಗಳು. ಟಿಕೆಟ್ಸ್ಗಳು ಪಕ್ಕ ನಿಮ್ಗೆ ಇದನ್ನು ನೋಡಿ, ಮರ್ಚೆಂಡೈಸ್ ಅಂತ. ಸೊ ಅಲ್ಲೋದ್ರೆ ನಿಮ್ಗೆ ಇಲ್ಲಿ ಬರುತ್ತೆ, ನಿಮ್ಗೆ ಯಾವ ಯಾವ ರೀತಿ RCB ಜೆರ್ಸಿಗಳು ಬೇಕು. ನೋಡಿ, ಈ ಸಲ ಬಿಟ್ಟಿರೋಂಥ RCB Jersey ₹4999 ಇದೆ ಅದ್ರ ಪ್ರೈಸು. ಸೊ ಇಲ್ಲಿ RCB replica jersey 2024ದು. ಹೋದ್ ಸರಿದು ₹1639 ಇದೆ. ನೋಡಿ, ಆಫರ್ ಬಿಟ್ಟಿದ್ದಾರೆ 18%. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ವುಮೆನ್ಸ್ಗಳಿಗೆ RCB fan jersey, authentic replica 2024 men's green jersey. ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ಜೆರ್ಸಿಗಳು ಸಿಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಿಮ್ಗೆ ಯೂನಿಕ್ ಆಗು ಕೂಡ ಸಿಗುತ್ತೆ. ನೋಡಿ, ಬೇರೆ ಬೇರೆ ಕಲರ್ಸ್ ಅಲ್ಲಿ ಟಿ ಶರ್ಟ್ಗಳು, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ RCB ಜೆರ್ಸಿಗಳು ಆ ಥರ ರೆಡಿ ಮಾಡಿ ಇಟ್ಟಿದ್ದಾರೆ. ಪ್ಯಾಂಟ್ ಕೂಡ ಸಿಗುತ್ತೆ ನಿಮ್ಗೆ. ಸೊ ಇಷ್ಟು ಟೈಪ್ ನಿಮ್ಗೆ ಜೆರ್ಸಿಗಳು ಸಿಗುತ್ತೆ. ನೀವು ಇಲ್ಲಿ ಬೇಕು ಅಂತಂದ್ರೆ ಈ ಬಾರಿದು ಬುಕ್ ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಲಾಗಿನ್ ಕೇಳುತ್ತೆ. ಲಾಗಿನ್ ಕೇಳಿ ಕಂಟಿನ್ಯೂ ಕೊಟ್ರೆ ಇಲ್ಲಿ ನಿಮ್ದು ಪೇಮೆಂಟ್ ತಗೊಂಡು, ನಿಮ್ದು ನೇಮ್ ತಗೊಂಡು, ನಿಮ್ಗೆ ಏನ್ ನೇಮ್ ಬೇಕು ಆ ನೇಮ್ಗೆ ನಿಮ್ಗೆ ಜೆರ್ಸಿನ ಕಳಿಸ್ಕೊಡ್ತಾರೆ. ನೋಡಿದ್ರಲ್ಲ ಗೈಸ್, ಹೇಗೆ RCB official page ಅಲ್ಲಿ RCB ಜೆರ್ಸಿನ ಬುಕ್ ಮಾಡುವಂತ. ಸೊ ಇದೇ ರೀತಿ ಮುಂದಿನ IPL updates ಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ಸಿಗ್ತೀನಿ. ಅದ್ರವರೆಗೂ ಟೇಕ್ ಕೇರ್, ಬಾಯ್ ಬಾಯ್.